ಶ್ರೀ ಸದ್ಗುರು ಮಹಿಮೆ, ಅಧ್ಯಾಯ 111, ಅನಂತ ಪ್ರೇಮ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಸದ್ಗುರುವಿಗೆ ತನ್ನ ನಿಜ ಭಕ್ತರ ಕಣ್ಣೀರು ಒರೆಸಿ ಧೈರ್ಯ ತುಂಬಿ ಸಮಸ್ಯೆ ಪರಿಹರಿಸುವುದರಲ್ಲಿ ಮಹದಾನಂದವಿರುತ್ತದೆ. ನಮ್ಮ ಗುರುನಾಥರಂತೂ ತಮ್ಮ ಶಿಷ್ಯರಿಗಾಗಿ ಇಡೀ ಜೀವಿತವನ್ನೇ ಸವೆಸಿದರು ಎಂಬುದು ವಾಸ್ತವ. ಖಾಸಗಿ ದೂರವಾಣಿ ಕಂಪನಿಯೊಂದರಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ವ್ಯಕ್ತಿಯೊಬ್ಬ ಅನಿವಾರ್ಯ ಕಾರಣಗಳಿಂದಾಗಿ ಆ ಕೆಲಸ ಬಿಡಬೇಕಾಗಿ ಬಂತು. ಕೆಲಸಕ್ಕೆ ಸೇರುವ ಮೊದಲು ಹಲವು ಸಾವಿರ ರೂಗಳನ್ನು ಆ ಕಂಪನಿಯಲ್ಲಿ ಠೇವಣಿ ಇಡುವುದು ನಿಯಮವಾಗಿತ್ತು. ಆತ ಕಂಪನಿ ಬಿಟ್ಟ ನಂತರ ಆ ಹಣ ಹಿಂತಿರುಗಿ ಬಂದಿತ್ತು. ಅದಾದ ಕೆಲವು ತಿಂಗಳುಗಳ ನಂತರ ಅಷ್ಟೇ ಮೊತ್ತದ ಹಣ ಆ ಕಂಪನಿಯಿಂದ ಮತ್ತೆ ಅವನ ಕೈಗೆ ಬಂದಿತ್ತು. ಆಗ ತನಗೆ ವಿಪರೀತ ಆರ್ಥಿಕ ಮುಗ್ಗಟ್ಟು ಇದ್ದಾಗ್ಯೂ ಇನ್ನೊಬ್ಬರ ವಸ್ತುವನ್ನು ಬಳಸಬಾರದೆಂಬ ಗುರುವಾಕ್ಯದಂತೆ ಆ ಹಣವನ್ನು ಕೈಯಲ್ಲಿ ಹಿಡಿದು ನೇರವಾಗಿ ಗುರುನಿವಾಸಕ್ಕೆ ಬಂದನು. ಆ ಹಣವನ್ನು ತೋರಿಸಿ ಕಂಪನಿಯಿಂದ ತನಗೆ ಎರಡನೇ ಬಾರಿ ತಪ್ಪಾಗಿ ಹಣ ಕಳಿಸಿದ್ದಾರೆಂದು ತಾನು ಅದನ್ನು ಕಂಪನಿಗೆ ಹಿಂತಿರುಗಿಸುವುದಾಗಿಯೂ ತಿಳಿಸಿದನು. ಆಗ ಗುರುನಾಥರು ಹೀಗೆ ಹೇಳಿದರು, ಅಯ್ಯ, ಆ ಹಣ ಎರಡನೇ ಬಾರಿ ಬಂದಿದೆ ಎಂದರೆ ನಿನ್ನ ಸಂಕಷ್ಟ ಪರಿಹಾರಕ್ಕಾಗಿಯೇ ಎನ್ನಿಸುತ್ತಿದೆ. ಆದ್ದರಿಂದ ಆ ಹಣವನ್ನು ಬಳಸು ಎಂದರೂ ಸಹ ಆ ವ್ಯಕ್ತಿ ನಿರಾಕರಿಸಿದನು. ಆದರೆ ನಂತರ ಗುರುನಾಥರ ಒತ್ತಾಯಕ್ಕೆ ಮಣಿದು ಆ ಹಣವನ್ನು ತನ್ನ ಹೆಸರಿನಲ್ಲಿ ಠೇವಣಿಯಾಗಿಟ್ಟನು. ಆ ವ್ಯಕ್ತಿಯ ಗುರುಭಕ್ತಿ ಎಂಥ ಮಟ್ಟದ್ದೆಂದರೆ ತಾನು ಮಾಡುವ ಪ್ರತಿಯೊಂದು ಕಾರ್ಯವನ್ನು ಒಳ್ಳೆಯದಿರಲಿ ಕೆಟ್ಟದಿರಲಿ ಗುರುನಾಥರಿಗೆ ತಿಳಿಸಿಯೇ ಮುಂದೆ ಹೋಗುತ್ತಿದ್ದರು. ಒಮ್ಮೆ ಆತನ ತಂದೆ ಗುರುನಾಥರ ದರ್ಶನಕ್ಕಾಗಿ ಗುರುನಿವಾಸಕ್ಕೆ ಬಂದರು. ಕುಶಲೋಪರಿಯ ನಂತರ ಆತನ ತಂದೆ ಸಲುಗೆಯಿಂದ ಗುರುನಾಥರಲ್ಲಿ ಹೀಗೆ ಕೇಳಿದರು, ಗುರುಗಳೇ, ಎಲ್ಲರೂ ಹೇಳ್ತಾರೆ ನಮ್ಮ ಮನೆಯಲ್ಲಿ ಭೂತ ಪ್ರೇತದ ಬಾಧೆ ಇದೆಯಂತೆ, ಹೌದೇ? ಇದನ್ನು ಕೇಳಿದ ಗುರುನಾಥರು ಸಂಜೆಯವರೆಗೂ ಅವರಿಗೆ ನಿರಂತರವಾಗಿ ಬೈಯುತ್ತಿದ್ದರು. ತಾನು ಕೇಳಿದ ಪ್ರಶ್ನೆ ಸರಿಯೋ ತಪ್ಪೋ ಒಂದೂ ತಿಳಿಯದ ಅವರ ತಂದೆ ತಬ್ಬಿಬ್ಬಾದರು. ಆನಂತರ ಆ ವ್ಯಕ್ತಿ ಒಬ್ಬರೇ ಸಿಕ್ಕಿದಾಗ ಗುರುನಾಥರು ತಾನು ಅವರ ತಂದೆಯ ಮೇಲೆ ರೇಗಾಡಿದ ಘಟನೆಯನ್ನು ತಿಳಿಸುತ್ತಾ ಹೀಗೆ ಹೇಳಿದರು, ಅಯ್ಯ, ನಿಮ್ಮ ತಂದೆ ಅಂದು ಕೇಳಿದ ಪ್ರಶ್ನೆ ಸರಿಯಾಗಿಯೇ ಇತ್ತು ಕಣಯ್ಯ. ಆದರೆ ನಿಮ್ಮನ್ನು ಈ ದಾರಿಗೆ ತರಲು ನಾನು ಎಷ್ಟು ಕಷ್ಟಪಟ್ಟಿದ್ದೇನೆ ಗೊತ್ತಾ? ನಾನು ನಿಮ್ಮಪ್ಪನ ಪ್ರಶ್ನೆ ಹೌದು ಅಂದಿದ್ದರೆ ನೀವೆಲ್ಲ ಮತ್ತೆ ಗುರುವನ್ನು ಬಿಟ್ಟು ಜ್ಯೋತಿಷ್ಯ, ಪರಿಹಾರ, ಶಾಸ್ತ್ರ ಎಂದು ಅಲಿಯುತ್ತಿದ್ದೀರಿ. ಅದರಿಂದ ಹಣ, ಸಮಯ ವ್ಯರ್ಥ. ಆ ಕಾರಣಕ್ಕಾಗಿ ನಿಮ್ಮ ತಂದೆಗೆ ಬೈದೆ ಕಣಯ್ಯ ಎಂದರು. ಇಲ್ಲಿ ಗುರುನಾಥರು ಬೈದರು ಎನ್ನುವುದಕ್ಕಿಂತ ಆ ಬೈಗುಳದ ಹಿನ್ನೆಲೆಯಲ್ಲಿ ಅವರಿಗೆ ತಮ್ಮ ಶಿಷ್ಯರ ಮೇಲಿದ್ದ ಅಪಾರ ಕರುಣೆ, ಪ್ರೀತಿ, ವಾತ್ಸಲ್ಯದ ಅನಾವರಣವಾಗಿದೆ. ಗುರು ಕರುಣೆಯ ಇಂತಹ ಹಲವಾರು ನಿದರ್ಶನಗಳನ್ನು ನೆನೆದಾಗ ನಾನು ಗುರುನಾಥರೊಂದಿಗೆ ಎಷ್ಟು ಕೆಟ್ಟದಾಗಿ ನಡೆದುಕೊಂಡಿದ್ದರೂ ಅವರು ತೋರುತ್ತಿದ್ದ ಪ್ರೀತಿಯ ನೆನಪಾಗಿ ಕಣ್ಣುಗಳು ಆರ್ದ್ರವಾಗುತ್ತದೆ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ 112, ಪರಿಪಾಲಕ.
ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ: ಗುರುನಾಥರು ಎಲ್ಲೆಲ್ಲಿ ಇರುತ್ತಿದ್ದರೋ ಅಲ್ಲೆಲ್ಲ ಅನ್ನಾಹಾರಗಳಿಗೆ ಕೊರತೆ ಇರುತ್ತಿರಲಿಲ್ಲ. ಮಾತ್ರವಲ್ಲ, ಅಲ್ಲಲ್ಲಿ ಇರುತ್ತಿದ್ದ ಜನರು ಯಾವುದೇ ಕಷ್ಟದಲ್ಲಿದ್ದು ಏನನ್ನಾದರೂ ತಿನ್ನ ಬಯಸಿ ಸಾಧ್ಯವಾಗದಿದ್ದಲ್ಲಿ ತಕ್ಷಣವೇ ಅವರ ಭಾವನೆಗಳಿಗೆ ಸ್ಪಂದಿಸಿ ಅವರ ಇಚ್ಛೆಗಳನ್ನು ಈಡೇರಿಸುತ್ತಿದ್ದ ರೀತಿ ವಿಶಿಷ್ಟವಾದುದು. ಗುರುನಿವಾಸದಿಂದ ಅನತಿ ದೂರದಲ್ಲಿ ವೃದ್ಧೆಯೊಬ್ಬರು ವಾಸವಾಗಿದ್ದರು. ಆಕೆ ಜೀವನ ನಿರ್ವಹಣೆಗೆ ಹೂವು ಮಾರುತ್ತಿದ್ದಳು. ಆಕೆ ಎಷ್ಟೇ ಹೂವು ಕಟ್ಟುತ್ತಿದ್ದರೂ ಸಾಕಷ್ಟು ವ್ಯಾಪಾರವಾಗುತ್ತಿರಲಿಲ್ಲ. ಇದನ್ನರಿತ ಗುರುನಾಥರು ಆಕೆಯಿಂದ ಹೂವು ತೆಗೆದುಕೊಳ್ಳಲಾರಂಭಿಸಿದರು. ಆಕೆ ತರುತ್ತಿದ್ದ ಹೂವಿಗಿಂತಲೂ ಹೆಚ್ಚು ಹಣವನ್ನು ನೀಡುತ್ತಿದ್ದ ಗುರುನಾಥರು ಆಕೆಯ ಜೀವನಕ್ಕೆ ಅನುಕೂಲ ಮಾಡಿಕೊಟ್ಟರು. ಯಾವುದೇ ದೇಗುಲಗಳಿಗೆ ಹೂವನ್ನು ಕಳಿಸಬೇಕಿದ್ದಲ್ಲಿ ನನ್ನನ್ನು ಆ ಅಜ್ಜಿಯ ಮನೆಗೆ ಕಳಿಸಿ ತರಿಸುತ್ತಿದ್ದರು. ಆಕೆಗೆ ಆಗಾಗ್ಗೆ ಸೀರೆ, ಹಣ್ಣುಗಳು, ಸಿಹಿ ತಿನಿಸುಗಳನ್ನು ನೀಡುತ್ತಿದ್ದರು. ಅದೇ ರೀತಿ ಊರಿನಲ್ಲಿ ಯಾರೇ ಭಕ್ತರು ಏನನ್ನಾದರೂ ತೆಗೆದುಕೊಳ್ಳಲು ಬಯಸಿ ಸಾಧ್ಯವಾಗದಿದ್ದಲ್ಲಿ ಅದನ್ನು ಮನೋವೇಗದಿಂದರಿತು ಅವರವರ ಮನೆಗೆ ತಲುಪಿಸಿಬಿಡುತ್ತಿದ್ದರು. ಹಾಗೆಯೇ ಇನ್ನೊಂದು ಸಂದರ್ಭ, ಬಹುಶಃ ಉತ್ತರ ಕನ್ನಡದ ವ್ಯಕ್ತಿ ಇರಬೇಕು, ಗುರುಗಳ ಮನೆಗೆ ಬಂದರು. ಎಂದಿನಂತೆ ಗುರುಗಳು ವಿಚಾರಿಸಲಾಗಿ ಆತ ಹೀಗೆ ಹೇಳತೊಡಗಿದರು: ಸ್ವಾಮಿ, ನಾನು ಸಂಸಾರವಂದಿಗನಾಗಿದ್ದು ಮಕ್ಕಳಿದ್ದಾರೆ. ಈಗ ನನಗೆ ಸಂಸಾರ ಬೇಡವೆನಿಸಿದೆ. ಆದ್ದರಿಂದ ನಾನು ಸನ್ಯಾಸಿಯಾಗಬೇಕೆಂದಿರುವೆ. ತಾವು ದಯಮಾಡಿ ಅನುಗ್ರಹಿಸಿ ಎಂದರು. ಆಗ ತುಸು ಸಿಟ್ಟಾದ ಗುರುನಾಥರು, ಸನ್ಯಾಸಿ ಎಂಬ ಪದದ ಅರ್ಥ ಗೊತ್ತೇನಯ್ಯ ನಿನಗೆ ಎನ್ನಲು ಆತ ನಿರುತ್ತರರಾದರು. ಆಗ ಗುರುನಾಥರು, ನಿಂಗೆ ಸನ್ಯಾಸ ಬೇಕೆಂದರೆ ನನ್ನಂತೆ ಎಲ್ಲವನ್ನೂ ದಾನ ಮಾಡಿ ರಸ್ತೆಯಲ್ಲಿ ನಿಂತ್ಕೋ, ಆಗ ಸನ್ಯಾಸದ ಅರ್ಥ ಗೊತ್ತಾಗುತ್ತೆ ಅಂದರು. ಆತ ಏನೂ ಮಾತಾಡದೆ ಸುಮ್ಮನೆ ಕುಳಿತಿದ್ದರು. ಕೆಲ ಹೊತ್ತಿನ ನಂತರ ಗುರುನಾಥರಿಗೆ ನಮಸ್ಕರಿಸಿ ಹೊರಹೋದ ಆ ವ್ಯಕ್ತಿ ತನ್ನ ವಾಚು, ಉಂಗುರ, ಅಂಗಿ ಹಾಗೂ ಕೈಯಲ್ಲಿದ್ದ ಹಣ ಎಲ್ಲವನ್ನೂ ಅಲ್ಲೇ ದಾರಿಯಲ್ಲಿ ಹೋಗುತ್ತಿದ್ದವರಿಗೆ ನೀಡಿ ಬರಿಗೈಯಾದರು. ಕೈಯಲ್ಲಿ ಊಟಕ್ಕೂ ಕಾಸಿಲ್ಲದ ಆ ವ್ಯಕ್ತಿ ಹೀಗೇ ಒಂದು ದಿನ ಕಳೆದರು. ನಂತರ ಹಸಿವು ತಾಳಲಾರದೆ ಗುರುನಿವಾಸಕ್ಕೆ ಬಂದರು. ಅಲ್ಲಿ ಅವರಿಗೆ ಊಟ ದೊರಕಿತು. ಆದರೆ ಉಳಿದುಕೊಳ್ಳಲು ಅವಕಾಶ ಸಿಗಲಿಲ್ಲ. ಆತ ಆ ಚಳಿಗಾಲದಲ್ಲಿ ಗುರುನಿವಾಸದ ಪಕ್ಕದಲ್ಲಿ ಬಾವಿಯ ಸಮೀಪ ಮಲಗಬೇಕಾಯಿತು. ಹೀಗೆ 2 ದಿನ ಕಳೆದ ನಂತರ ಆ ವ್ಯಕ್ತಿಯನ್ನು ಒಳಗೆ ಕರೆದ ಗುರುನಾಥರು ಹೀಗೆ ಹೇಳಿದರು: ನೋಡಯ್ಯ, ನೀನು ಸನ್ಯಾಸಿ ಆಗಬೇಕೆಂದಿದ್ರೆ ಅದನ್ನು ನಿನ್ನ ವಿವಾಹಕ್ಕೆ ಮೊದಲೇ ಯೋಚಿಸಬೇಕಿತ್ತು. ಈಗ ನಿನ್ನನ್ನೇ ನಂಬಿ ಬಂದಿರುವ ನಿನ್ನ ಪತ್ನಿ ಹಾಗೂ ಮಕ್ಕಳನ್ನು ನಡುದಾರಿಯಲ್ಲಿ ಕೈಬಿಟ್ಟರೆ ಅದು ಧರ್ಮ ವಿರುದ್ಧವಾಗುತ್ತದೆ ಹಾಗೂ ಅವರ ನೋವು ನಿನ್ನ ಸನ್ಯಾಸ ಧರ್ಮಕ್ಕೆ ಚ್ಯುತಿ ತರುತ್ತದೆ ಅಲ್ವೇ ಎನ್ನಲು ಆತ ತಲೆ ತಗ್ಗಿಸಿ ನಿಂತರು. ನಿನ್ನ ಕೌಟುಂಬಿಕ ಕರ್ತವ್ಯದಿಂದ ವಿಮುಖವಾಗುವುದು ಸನ್ಯಾಸವಲ್ಲ. ಸಂಸಾರದಲ್ಲಿ ಇದ್ದುಕೊಂಡು ನಿನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡುತ್ತಾ ಫಲಾಫಲವನ್ನು ಭಗವಂತನಿಗೆ ಸಮರ್ಪಿಸಿ ಬದುಕುವುದೇ ನಿಜವಾದ ಸನ್ಯಾಸ.
ಹೇಗೆ ಕಮಲ ಕೆಸರಿನಲ್ಲಿ ಹುಟ್ಟಿದರೂ ಸ್ವಲ್ಪವೂ ಕೆಸರಂಟಿಸಿಕೊಳ್ಳದೆ ಇರುವುದೋ ಹಾಗೆಯೇ ನಮ್ಮ ಜೀವನವೂ ಇರಬೇಕು. ಹೋಗು ಎಂದು ಹೇಳಿ ಆತನಿಗೆ ಹಣ ಹಾಗೂ ವಸ್ತ್ರವನ್ನು ನೀಡಿ ಕಳಿಸಿಕೊಟ್ಟರು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ 113 ಶಬ್ದ ಬ್ರಹ್ಮ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಗುರುನಾಥರು ದೇಹ ಬಿಡುವ ಸುಮಾರು ಒಂದೆರಡು ತಿಂಗಳಿನಿಂದಲೂ ಇನ್ನೊಂದು ತಿಂಗಳು ಕಣಯ್ಯ, ಆಮೇಲೆ ನಾನಿರುವುದಿಲ್ಲ, ಇನ್ನು ಈ ದೇಹ ಇಟ್ಕೊಂಡು ಕೆಲಸ ಮಾಡೋಕ್ಕಾಗೋಲ್ಲ ಅಂತಿದ್ದರು. ಜೊತೆಗೆ ಮನೆಯಿಂದ ಹೆಚ್ಚು ದೂರ ಪ್ರಯಾಣ ಹೋಗುತ್ತಿರಲಿಲ್ಲ. ಎಲ್ಲೇ ಹೋದರೂ ರಾತ್ರಿ 10:30 ಒಳಗೆ ಮನೆ ಸೇರಿಕೊಳ್ಳುತ್ತಿದ್ದರು. ಇದಕ್ಕೂ ಮೊದಲು ಎಂದರೆ ಸರಿಯಾಗಿ ಒಂದು ವಾರ ಮೊದಲು ಗುರುನಾಥರು ಊರಲ್ಲಿದ್ದ ಮುತ್ತೈದೆಯರನ್ನು ಕರೆಸಿ ಸೌಂದರ್ಯ ಲಹರಿ ಪಾರಾಯಣ ಮಾಡಿಸಿ ಅವರಿಗೆ ಹೂವು ಹಣ್ಣು ಬಟ್ಟೆ ನೀಡಿ ಗೌರವಿಸಿದರು. ನಂತರ ಅಲ್ಲಿದ್ದ ಅದೇ ಊರಿನ ಓರ್ವ ಮಹಿಳೆಗೆ ಹೀಗೆ ಹೇಳಿದರು. ನೋಡು, ಇಂದಿಗೆ ಸರಿಯಾಗಿ ಒಂದು ವಾರ ನಾನಿರುವುದಿಲ್ಲ. ಬೆಳಗಿನ ಜಾವ 2 ಗಂಟೆಗೆ ಜ್ಞಾಪಕ ಇಟ್ಟುಕೋ. ಒಬ್ಬ ವ್ಯಕ್ತಿ ಬಂದು ಅಮ್ಮನನ್ನು ಸಮಾಧಾನ ಮಾಡುವ ಗಟ್ಟಿ ಜನ ಯಾರಿರುವರು ಎಂದು ಇವನನ್ನು ಅಂದರೆ ನನ್ನನ್ನು ತೋರಿಸಿ ಕೇಳುವರು. ಆಗ ಇವನು ನಿಮ್ಮ ಹೆಸರನ್ನು ಹೇಳುತ್ತಾನೆ. ಇವನೇ ನಿಮ್ಮನ್ನು ಕರೆಯಲು ಬರುತ್ತಾನೆ, ಸಿದ್ಧವಾಗಿರಿ ಎಂದು ಹೇಳಿದರು. ಈ ಮಾತು ನನಗೆ ವಿಚಿತ್ರವೆನಿಸಿತು. ಈ ಮಧ್ಯೆ ಚಿಕ್ಕಮಗಳೂರಿನ ಒಬ್ಬರ ಮನೆಯಲ್ಲಿ ಪಾದುಕಾ ಪೂಜೆ ಮಾಡಿದ್ದ ಗುರುನಾಥರು ಆ ಮನೆಯಾಕೆಯನ್ನು ಪ್ರಸಾದ ತಂದುಕೊಡುವಂತೆ ವಿನಂತಿಸಿದ್ದರೂ ಆಕೆ ಬಂದಿರಲಿಲ್ಲ. ಕೊನೆಗೆ ದೇಹ ಬಿಡುವ 48 ಗಂಟೆ ಮೊದಲು ನನ್ನ ಕೈಯಿಂದ ಆಕೆಗೆ ಕರೆ ಮಾಡಿಸಿದ ಗುರುನಾಥರು ಹೀಗೆ ವಿನಂತಿಸಿದರು. ಅಮ್ಮ, ನೀನು ಬರಲು ಕಾರನ್ನು ಕಳಿಸುತ್ತೇನೆ. ನಿನ್ನ ಬಲದ ಮೇಲೆ ನಾನು ಇನ್ನೂ ಒಂದು ವರ್ಷ ಬದುಕಬಹುದು. ನನಗಿನ್ನೂ ಬಹಳ ಕೆಲಸ ಮಾಡುವುದಿದೆ, 8 ಮದುವೆ ಮಾಡಿಸುವುದಿದೆ, ದಯವಿಟ್ಟು ಬಂದು ಹೋಗು ಎಂದರು. ಆದರೆ ಆಕೆ ಅದಕ್ಕೆ ಸರಿಯಾಗಿ ಉತ್ತರಿಸಲಿಲ್ಲ. ಆಗ ಗುರುನಾಥರು, ನೋಡು, ಈಗ ಬರದಿದ್ದಲ್ಲಿ ಇನ್ನು 48 ಗಂಟೆ ನಂತರ ನಾನು ನಿನಗೆ ಜೀವಂತವಾಗಿ ಸಿಗೋಲ್ಲ ಅಂತ ನುಡಿದು ಫೋನ್ ಇಟ್ಟರು. ಈ ಮಾತನ್ನು ಕೇಳಿ ನನಗೆ ವಿಚಿತ್ರವೆನಿಸಿತು. ನಾನು ಗುರುನಾಥರ ಕಡೆ ಏನದು ಎಂಬಂತೆ ನೋಡಲು ಗುರುನಾಥರು ಏನಿಲ್ಲ, ಜನರನ್ನು ಹೆದರಿಸಬೇಕು ಕಣಯ್ಯ ಅಂದ್ರು. ಆದರೆ ಆ ಮುಖದಲ್ಲಿ ನಿರ್ವಿಕಾರ ಭಾವ ಎದ್ದು ಕಾಣುತ್ತಿತ್ತು. ಎಂದಿನ ತಮಾಷೆ ಇರಲಿಲ್ಲ. ನಾನು ಆಗಲೇ ಹೇಳಿದಂತೆ ಗುರುನಾಥರು ದೇಹತ್ಯಾಗ ಮಾಡಿದ್ದು 31/7/2010ರಂದು. ಅದಕ್ಕೂ ಸುಮಾರು 2-3 ತಿಂಗಳ ಮುಂಚಿನಿಂದಲೂ ಆಗಾಗ್ಗೆ ಇಲ್ಲಪ್ಪ, ಇನ್ನು ಈ ದೇಹ ಇಟ್ಕೊಂಡು ಕೆಲಸ ಮಾಡೋಕ್ಕಾಗೋಲ್ಲ, ಭಾರ ಜಾಸ್ತಿ ಆಯಿತು ಅಂತ ಹೇಳುತ್ತಿದ್ದರು. ಜೊತೆಗೆ ನಾ ಇನ್ನೆಷ್ಟು ದಿನ ಇರ್ತೀನಪ್ಪ ಎಂದು ಪ್ರಶ್ನಿಸುತ್ತಿದ್ದರು. ಒಮ್ಮೆ ನಾನು ಅವರ 3 ತೋಟಗಳಿಂದ ತೆಂಗಿನ ಮಡಿಲನ್ನು ಆಯ್ದು ಗಾಡಿಗೆ ತುಂಬಿ ತಂದು ಅದನ್ನು ಮನೆಯ ಹಿಂದೆ ಜೋಡಿಸುತ್ತಿದ್ದೆ.
ಎಂದಿಗಿಂತ ಆ ವರ್ಷ ಅತಿ ಹೆಚ್ಚು ತಂದಿದ್ದೆ. ಅದನ್ನು ನೋಡಿದ ಗುರುನಾಥರು, ಜೋಡಿಸು, ಮುಂದೆ ಬೇಕಾಗುತ್ತೆ ಅಂದಿದ್ದರು. ಇದನ್ನು ಕೇಳಿ ನನಗೆ ಆಶ್ಚರ್ಯವಾಗಿತ್ತು. ಆ ನಂತರ ದೇಹ ಬಿಟ್ಟಾಗ ಉರುವಲಿಗೆ ಅದನ್ನೇ ಬಳಸಿದರು. ನನಗೆ ಆಗ ಅವರ ಮಾತಿನ ಅರ್ಥವಾಗಿತ್ತು. ಆ 2 ತಿಂಗಳಿಂದೀಚೆಗೆ ಗುರುನಾಥರು ಬೇರಾರ ಮನೆಯಲ್ಲೂ ರಾತ್ರಿ ಉಳಿದುಕೊಳ್ಳುತ್ತಿರಲಿಲ್ಲ. ಇದಕ್ಕೂ ಮೊದಲು ಒಮ್ಮೆ ನನ್ನನ್ನು ಹಠಾತ್ತಾಗಿ 100 ಕಿಲೋಮೀಟರ್ ದೂರದಲ್ಲಿದ್ದ ಅದ್ವೈತ ಪೀಠಕ್ಕೆ ಹೋಗಿ ಬಾ ಅಂದ್ರು. ಅಂದು ನನಗೆ ವಿಪರೀತ ಕೋಪ ಬಂತು. ನಾನು, ಗುರುಗಳೇ, ಇಲ್ಲಿ ವಿಪರೀತ ಕೆಲಸವಿದೆ, ನೀವು ಹೀಗೆ ಕಳಿಸ್ತಾ ಇದ್ದೀರಾ, ಈ ಥರ ಮಾಡುವ ಬದಲು ನನ್ನ ಕೆಲಸ ಮಾಡಿಕೊಟ್ಟು ಕಳಿಸಿಬಿಡಿ ಅಂದೆ ಬೇಸರದಿಂದ. ಆಗ ಗುರುನಾಥರು ಹೀಗೆ ಹೇಳಿದರು, ಅಯ್ಯ, ಯಾರೂ ಯಾರ ಜೊತೆಗೂ ಇರೋಕ್ಕಾಗೋಲ್ಲ, ಇನ್ನು ನೀನು ನನ್ನ ಜೊತೆ ಇರ್ತೀಯಾ? ನಾನು ನನ್ನ ದುಡುಕಿನ ಅರಿವಾಗಿ, ಸರ್, ನಾನು ಹಾಗೆ ಹೇಳಿದ್ದಲ್ಲ, ವಿಪರೀತ ಕೆಲಸ ಇರುವಾಗ ನಾನು ಅಲ್ಲಿಗೆ ಹೇಗೆ ಹೋಗಲಿ ಎಂದು ಅಳತೊಡಗಿದೆ. ಆಗ ಗುರುನಾಥರು ಸರಿ ಬಿಡು ಅಂದರು. ಈ ಎಲ್ಲ ಘಟನೆಗಳನ್ನು ಪರಿಶೀಲಿಸಿದಾಗ ಅವರು ದೇಹ ಬಿಡಲು ಆಗಲೇ ತೀರ್ಮಾನಿಸಿಬಿಟ್ಟಿದ್ದರು ಎಂಬುದು ತಿಳಿದು ಬರುತ್ತದೆ. ಆ ಕಾರಣಕ್ಕಾಗಿ ಇದನ್ನು ಇಲ್ಲಿ ದಾಖಲಿಸಿದ್ದೇನೆ. ಅದಕ್ಕೂ ಮೊದಲು ಅಂದರೆ ಕೆಲ ವರ್ಷಗಳ ಹಿಂದೆಯೇ ಓರ್ವ ಗುರುಭಕ್ತರನ್ನು ಕರೆದು ಗುರುನಾಥರು ಹೀಗೆ ಹೇಳಿದ್ದರು, ನಾನು ಇಚ್ಛಾಮರಣಿ, ಅಂದರೆ ನನಗೆ ಬೇಕೆನಿಸಿದಾಗ ದೇಹತ್ಯಾಗ ಮಾಡುತ್ತೇನೆ. ಯಾವತ್ತು ನನ್ನ ಬಗ್ಗೆ ದಿನಪತ್ರಿಕೆಯಲ್ಲಿ ಬರೆಯುವರೋ ಅದಾಗಿ 8 ದಿನಕ್ಕೆ ನಾನು ದೇಹ ಬಿಡುತ್ತೇನೆ ಎಂದಿದ್ದರು. ಅಂತೆಯೇ ಒಂದು ಭಾನುವಾರದಂದು ಪತ್ರಿಕೆಯಲ್ಲಿ ಗುರುವೆಂದರೆ ಹೇಗಿರಬೇಕು ಎಂಬ ಶೀರ್ಷಿಕೆ ಮತ್ತು ಗುರುನಾಥರ ಫೋಟೋದೊಂದಿಗೆ ಗುರುನಾಥರ ಬಗ್ಗೆ ಸಂಪಾದಕೀಯದಲ್ಲಿ ಬರೆಯಲಾಗಿತ್ತು. ಅದಾದ 8ನೆಯ ದಿನ ಗುರುನಾಥರು ದೇಹತ್ಯಾಗ ಮಾಡಿದರು. ಬಹುಶಃ ಆ ಒಂದು ವಾರದ ಮೊದಲು ಗಣಪತಿ ಉಪಾಸಕರಾದ ದಂಪತಿಗಳು ಗುರುದರ್ಶನಕ್ಕಾಗಿ ಬಂದಿದ್ದರು. ಅವರನ್ನು ಮನೆಯೊಳಗೆ ಕರೆದು ನಮಸ್ಕರಿಸಿ ಗೌರವಿಸಿದ ಗುರುನಾಥರು ಹೀಗೆ ಕೇಳಿದರು, ಗಣಪತಿಯೇ ಬಂದಿರುವನು ಎಂಬುದು ನನಗೆ ತಿಳಿದಿದೆ, ನನ್ನ ಬಗ್ಗೆ ಏನಾದರೂ ಹೇಳಿ. ಆ ದಂಪತಿಗಳು, ನೀವಿನ್ನು ಬದುಕಿರುವುದು ಕೇವಲ ಒಂದು ವಾರ ಮಾತ್ರ ಎಂದರು. ಅದು ಹಾಗೆಯೇ ಆಯಿತು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ.